TEJ PRABHU ವಾಹಿನಿಗೆ ಸ್ವಾಗತ. ಯಮಕನಮರಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದಿನಾಂಕ ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಹಾಗೂ ಎಸ್ಆರ್ಎಂ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಯಮಕನಮರಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಯುವ ಸೌರಭ ಕಾರ್ಯಕ್ರಮ ಉತ್ಸಾಹದಿಂದ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಎಸ್ ಎ ರಾಮನಕಟ್ಟಿ ವಹಿಸಿದ್ದರು. ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನಾಗಿ ಶ್ರೀಮತಿ ವಿದ್ಯಾವತಿ ಎಚ್ ಭಜಂತ್ರಿ, ಉಪನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಇವರು ನಾಡಿನ ಸಂಸ್ಕೃತಿ ಬಗ್ಗೆ ಮಾತನಾಡುತ್ತಾ, ಇಂದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗಾಯನ, ನೃತ್ಯ, ಭರತನಾಟ್ಯ, ನಾಟಕ, ವಿವಿಧ ಕಲೆಗಳ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡು ಅವರೊಂದಿಗೆ ಜೀವನ ರೂಪಿಸಿಕೊಳ್ಳಬಹುದು ಎಂದು ತಿಳಿಸಿದರು.
ಅತ್ಯಂತ ವಿಶಾಲವಾದಂತಹ, ನಯನ ಮನೋ ಮನೋಹರವಾದಂತಹ ಮಹಾವಿದ್ಯಾಲಯದ ವಾತಾವರಣದಲ್ಲಿ ತಾವೆಲ್ಲ ಇದ್ದೀರಿ. ಬಹಳಷ್ಟು ಸಂಪನ್ಮೂಲ ಶಿಕ್ಷಕರು ಕೂಡ ಇಲ್ಲಿದ್ದಾರೆ. ಆ ಸಂಪನ್ಮೂಲ ಶಿಕ್ಷಕರ ಜ್ಞಾನವನ್ನು ತಾವೆಲ್ಲ ಪಡ್ಕೊಂಡು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು ಅಂತ ಹೇಳಿ ನಾನು ಬಯಸ್ತಾ, ನಮ್ಮ ಈ ಯುವ ಸೌರಭ ಕಾರ್ಯಕ್ರಮದಲ್ಲಿ ವಿಶೇಷ ಆಮಂತ್ರಿತರಾಗಿ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ವೀರಣ್ಣ ಬಿಸಿರೊಟ್ಟಿ, ಉಪಾಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ ಯಮಕನಮರಡಿ ಅವರಿಗೆ ನಾನು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರಿನ ಯಮಕನಮರಡಿಯವರಂತ ಕಲಾವಿದ ಶ್ರೀ ಬಾಬಾ ಸಾಹೇಬ್ ಕಾಂಬ್ಳೆ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಿರಿಯರಾದಂತಹ ಶ್ರೀ ಪ್ರಕಾಶ್ ಅವಲಕ್ಕಿ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಗ್ರಾಮ ಪಂಚಾಯಿತಿಯ ಹತ್ತರಿಕೆಯ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀ ಸಮೀರ್ ಬೇಪಾರಿ ಸರ್ ಅವರಿಗೂ ಕೂಡ ನಾನು ನಮ್ಮ ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಿರಿಯ ಕಲಾವಿದರಾದಂತಹ ಶ್ರೀ ಶಿವನಪ್ಪ ಚಂದ್ರಗಿ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ.
ಈ ಸಂದರ್ಭದಲ್ಲಿ ವಿವಿಧ ಕಲಾ ತಂಡಗಳಿಂದ ಗಾಯನ, ಭರತನಾಟ್ಯ, ಡೊಳ್ಳು ಕುಣಿತ, ಜಾನಪದ ಗೀತೆ, ಸುಗಮ ಸಂಗೀತ, ತತ್ವಪದಗಳು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಶ್ರೀ ಪ್ರಕಾಶ್ ಅವಲಕ್ಕಿ, ಹಿರಿಯ ಕಲಾವಿದರಾದ ಶ್ರೀ ಬಾಬಾ ಸಾಹೇಬ್ ಕಾಂಬ್ಳೆ, ಪ್ರಾಚಾರ್ಯರಾದ ಶ್ರೀ ಎಚ್ ಎ ರಾಮನಕಟ್ಟಿ ಮಾತನಾಡಿದರು. ಜನಪದ ನೃತ್ಯ, ನೃತ್ಯ ರೂಪಕ ಹೀಗೆ ವಿವಿಧ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಜರುಗಿದವು. ಶ್ರೀ ಈ ಕಾರ್ಯಕ್ರಮದಲ್ಲಿ ಹತ್ತರ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸಮೀರ್ ಬೇಪಾರಿ, ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ವೀರಣ್ಣ ಬಿಶಿರೊಟ್ಟಿ, ಸದಸ್ಯರಾದ ಶ್ರೀ ಸಿದ್ದಪ್ಪ ಶಿಲ್ಲಿ, ಹಿರಿಯರಾದ ಶಂಕರ್ ಕುಡಚಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿ ವರ್ಗದವರು ಹಾಜರಿದ್ದರು. ಶ್ರೀ ಭರತ್ ಕಲಾಚಂದ್ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ಶ್ರೀ ಎಸ್ ಆರ್ ತಬರಿ ಎಲ್ಲರನ್ನು ವಂದಿಸಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. TEJ PRABHU NEWS, Yamakanamardi.
ಪರವಾಗಿ, ಎಲ್ಲ ಮುದ್ದು ಮಕ್ಕಳ ಪರವಾಗಿ ಮೊದಲ ಅಭಿನಂದನೆಗಳನ್ನ ತಮಗೆ ಸಲ್ಲಿಸ್ತಾ ಇದ್ದೇನೆ. ಒಳ್ಳೆಯ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಅಲ್ಲದೆ ಬೆಳೆಯುತ್ತಿರುವ ಮಕ್ಕಳಿಗಾಗಿ, ಯುವಕರಿಗಾಗಿ ಅವರ ಕಲೆಯನ್ನ ಹೊರಹೊಮ್ಮಿ ಹೊರಹೊಮ್ಮುವುದಕ್ಕೋಸ್ಕರ ಕರ್ನಾಟಕ ಸಂಸ್ಕೃತಿ ಇಲಾಖೆ ಈ ಕರ್ನಾಟಕದ ತುಂಬ ತನ್ನದೇ ಆದಂತಹ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಅದರ ಉಪಯೋಗವನ್ನೆಲ್ಲ ತಾವು ಪಡಿಬೇಕು. ಭಾರತ ಶ್ರೀಮಂತ ರಾಷ್ಟ್ರ, ಆದರೆ ಭಾರತೀಯರು ಮಾತ್ರ ನಾವು ಬಡವರಾಗಿದ್ದೇವೆ. India is rich country but Indians are poor ಎನ್ನುವಂತೆ ನಮ್ಮಲ್ಲಿ ಎಲ್ಲ ಸಂಸ್ಕೃತಿಯ ಆಳವಾದ ಬೇರುಗಳಿದ್ದಾವ. ಕಲೆ ಇದೆ, ಸಂಗೀತ ಇದೆ, ಎಲ್ಲವೂ ಕೂಡ ಇದೆ. ಆದರೆ ಅದನ್ನು ಹೊರತರುವಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ನಮ್ಮ ಭರತನಾಟ್ಯವನ್ನ, ನಮ್ಮ ಸುಗಮ ಸಂಗೀತವನ್ನ, ನಮ್ಮ ಹಿಂದೂಸ್ತಾನಿ ಘರಾನಿ ಸಂಗೀತವನ್ನ, ನಮ್ಮ ಕರ್ನಾಟಕ ಸಂಗೀತವನ್ನ, ಯೋಗವನ್ನ ವಿದೇಶಿಯರು ಒಯ್ತಾ ಇದ್ದಾರೆ. ಆದರೆ ನಾವು ನಮ್ಮಲ್ಲಿದ್ದ, ನಮ್ಮಲ್ಲಿ ಹುಟ್ಟಿಕೊಂಡ ಎಲ್ಲ ಯೋಗ ಅಧ್ಯಯನಗಳು, ಸಂಸ್ಕೃತಿಯು ನಾವು ಉಪಯೋಗಿಸಿಕೊಳ್ಳಲಾರದೆ ಬಡವರಾಗ್ತಾ ಇದ್ದೀವಿ. ಅದಕ್ಕೆ ನಾನು ಈಗ ಹೇಳ್ತೀನಿ, India is rich country but Indians are poor. ಆದರೆ ಕಾಲ ಮಿಂಚಿಲ್ಲ. ಇವತ್ತ ಮಾನ್ಯ ಸಚಿವರನ್ನ ನಾನು ನೆನಪಿಸಿಕೊಳ್ಳಲೇಬೇಕು. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಇಂಥ ಸುಸಜ್ಜಿತವಾದ ಒಂದು ಕಟ್ಟಡದಲ್ಲಿ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟ ಅವರ ಬೆನ್ನ ಹಿಂದೆ ಈರಣ್ಣ ಬಿಸಿರೊಟ್ಟಿ ಅವರಾಗಲಿ, ಸಿದ್ದಣ್ಣ ಶೀಳಿಯವರಾಗಲಿ.